ಹಾಯ್, ಹೇಗಿದ್ದೀರಾ ಕ್ರೇಜಿ ಪೀಪಲ್ಸ್? ನಾನು ನಿಮ್ಮ ವಿಜಿ ಕನ್ನಡಿಗ ಮಾತಾಡ್ತಾ ಇರೋದು. ಇವತ್ತಿನ ಟಾಪಿಕ್ ನಿಡಗಲ್ಲು ಸಂಸ್ಥಾನ ಹೇಗಿದೆ ಅಂತ ತೋರ್ಸೋಕ್ಕೆ ಹೋಗ್ತಾ ಇದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವೀಡಿಯೋಗೋಸ್ಕರ ಬೆಲ್ ಐಕನ್ನು ಕ್ಲಿಕ್ ಮಾಡಿ.
ಸರ್, ದಯವಿಟ್ಟು ಒಂದು ಸ್ವಲ್ಪ ಸ್ವಚ್ಛತೆನೇ ಕಾಪಾಡ್ರಿ. ಸ್ವಚ್ಛತೆ ಇಂಪಾರ್ಟೆಂಟು. ಪರಿಸರ ಸ್ವಚ್ಛತೆಯಾಗಿದ್ದರೆ ನಮ್ಮ ಮನಸ್ಸು ಸ್ವಚ್ಛತೆವಾಗಿರ್ತತೆ. ಮಾತಾಡೋದ್ರಲ್ಲೇ ಒಂದು ಸ್ವಲ್ಪ ಮಿಸ್ಟೇಕ್ ಆಗ್ತಾಯಿದೆ, ಆದರೆ ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಇದೇ ಫಸ್ಟ್ ಟೈಮ್ ನಾನು ವೀಡಿಯೋ ಮಾಡ್ತಾ ಇರೋದು. ಪ್ರತಿಯೊಬ್ಬರೂ ಇಲಾಸಿನೇ ಹೋಗ್ಬೇಕಾಗಿರುತ್ತೆ, ಇಲಾಸಿನೇ ಇಳಿಬೇಕಾಗಿರುತ್ತೆ. ಇದಕ್ಕೆ ಮೇನ್ ದಾರಿ ಇದೆ, ಎಕ್ಸಿಟ್ ಇದೆ, ಎಂಟ್ರಿನೂ ಇದೆ. ಆದರೆ ನಾನಾ ಥರ ಬೇರೆ ಬೇರೆ ಥರ ಇರ್ತವೆ. ಆದರೆ ರಾಜರು ಮಾಡ್ಕೊಂಡಿದ್ದಂತಹ ಜಾಗ ಇದು. ಯಾವುದೇ ಕಾರಣಕ್ಕೂ ಇದು ಎಲ್ಲ ಬಿದ್ದೋಗಿದೆ. ಇನ್ನು ಸ್ವಲ್ಪ ದಿನ ಇದನ್ನು ಬಿದ್ದೋಗ್ಬಿಡುತ್ತೆ. ಸರ್ ಪ್ಲೀಸ್ ದಯವಿಟ್ಟು ಇದನ್ನು ಸ್ವಲ್ಪ ಏನಾದ್ರು ಒಂದು ವ್ಯವಸ್ಥೆ ಮಾಡಿ.
ನೋಡು,
ಎಷ್ಟು ಹಚ್ಚ ಹಸಿರು ಕಾಣ್ತಾ ಇದೆ ಈ ವಾತಾವರಣ, ಸೂಪರಾಗಿದೆ.
ಭಯಂಕರ ಎಂಟ್ರೆನ್ಸ್ ಅಪ್ಪ.
ಒಂದು ಇದು ಲಾರಿನೇ ಹೋಗ್ತದೆ ಒಳಕ್ಕೆ, ಅಷ್ಟು ಚೆನ್ನಾಗಿದೆ. ಮಳೆ ಬಂದು ಹೋಗಿರೋದಕ್ಕೆ ಇಷ್ಟಕ್ಕೊಂದು ಜರುಗ್ತಾ ಇದೆ. ಇನ್ನು ಮಳೆ ಬರ್ತಿರ್ಬೇಕಾದ್ರೆ ಹತ್ಬಿಟ್ರೆ ಇನ್ನು ಮುಗೀತು. ನಾವು ಮುಂಚೆ ಬಂದ ಒಂದು ಸ್ವಲ್ಪ ಮೇಂಟೆನೆನ್ಸ್ ಆದರೂ ಇತ್ತಪ್ಪ, ಒಂದು ಸ್ವಲ್ಪ ನೀಟಾಗಾದ್ರೂ ಕಾಣ್ತಾ ಇತ್ತು. ಅಂದರೆ ಇದು ಹೆಂಗಾಯ್ತು ಗೊತ್ತಾ, ಇದ್ರೆ ಕಿತ್ಕೊಂಡು ತಿಂತೀನಿ, ಇಲ್ಲಾಂದರೆ ಹೊತ್ಕೊಂಡಾದ್ರೂ ಹೋಗ್ತೀನಿ, ಹೆಂಗನ ಹಾಳಾಗೋಗ್ಲಿ, ನನಗೆ ಇಂಪ್ರೂವ್ಮೆಂಟ್ ಹೆಸ್ರಲ್ಲಿ ದುಡ್ಡು ಬೇಕು ಅನ್ನಂಗೆ ಆಯಿತು. ಹಾಂ, ಅಲ್ಲಿ ಎಂಟ್ರೆನ್ಸ್ ಅಲ್ಲ ಅದು, ಅಲ್ಲಿ ಒಂದು ದೇವಸ್ಥಾನ ಬರ್ತದೆ. ಹಾಂ, ದೇವಸ್ಥಾನ ಬರುತ್ತೆ. ಈಗ ಇಲ್ಲಾಸಿ ಹೋಗ್ಬೇಕು. ಇಲ್ಲಿಂದ ಡೌನ್ಗೆ ಹೋದರೆ ಅಷ್ಟರ್ದಾಗ ಒಂದು ಶಿವನ ದೇವಸ್ಥಾನ, ಅದು ನನಗೆ ನೀಟಾಗಿ ಗೊತ್ತಿಲ್ಲ, ಒಟ್ಟು ದೇವಸ್ಥಾನ ಇದೆ ಅಲ್ಲಿನೂ. ಹಾಂ, ಈ ಕಡೆ ಹಂಗೆ ಸೀದಾ ಬೆಟ್ಟ ಥರ ಕಾಣ್ತಿದೆಯಲ್ಲ ಆ ಗುಬ್ಬೆ ಅಂತದ್ದು, ಅಲ್ಲಿದ್ದ ಹಿಂಗೆ ಮೇಲಕ್ಕೆ ಹೋಗ್ಬೇಕು. ಅದ್ರ ಕೆಳಗಡೆ ಒಂದು ಸ್ಟೋರ್ ಆಗೋಷ್ಟು ನೀರು, ಆಗಿನ ಕಾಲದಲ್ಲಿ ನೀರು ಸ್ಟೋರ್ ಆಗಬೇಕಾಗಿತ್ತಲ್ಲ.
ಸ್ಟೋರೇಜ್ಗೆ ಜಾಗ
ಹಾಂ, ಯಾಕಂದರೆ ಹೊರಗಿದ್ದ ಹೊತ್ಕೊಂಬರಕ್ಕಾಗಲ್ಲಲ್ಲಪ್ಪ ನೀರನ್ನ,
ಮೇಲೆ ಎಲ್ಲಿ ತಗೊಂಬರ್ತಾರೆ?
ಬೆಟ್ಟದ ಮೇಕೆಲ್ಲ ತರೋಕ್ಕಾಗಲ್ಲ. ಅದಕ್ಕೆ ಈ ಕಡೆ ಸ್ಟೋರ್ ಅಂದರೆ ಮೇಲಿದ್ದ ಬಿದ್ದಿದ್ದ ನೀರು ಕೆಳಗೆ ಹೋಗಂಗೆ ಸ್ಟೋರೇಜ್ ಆಗಂಗೆ ಮಾಡಿದ್ದಾರೆ.
ಸ್ಟೋರೇಜ್ ಆಗ ಮಾಡಿದ್ರೆ
ಅಂದರೆ ಇಲ್ಲಂತ ಸ್ಟೋರೇಜು ಮತ್ತು ಇನ್ನೊಂದು ಐತೆ ಆ ಕಡೆ, ಸೂಳೆಗುಂಡು ಅಂತ ಬರುತ್ತೆ, ಆ ಕಡೆನೂ ಚೆನ್ನಾಗಿದೆ. ವಾವ್, ಎಷ್ಟು ಸಖತ್ತಾಗಿದೆ. ಏಳು ಸುತ್ತಿನ ಕೋಟೆ ಅಂತಂದು ಕರೆದಿದ್ದಾರೆ ಇದನ್ನು. ಸುತ್ತಾಕೊಂಬತ್ತಾ ಇದೀವಿ ಗೊತ್ತಾ, ಸ್ಟಾರ್ಟಿಂಗಿದ್ದನ್ನು ತೋರಿಸ್ತಾ ಇದ್ದೀವಿ.
ಓಡಾಡಕ್ಕೂ ಇನ್ನೊಂದು 2 ದಿನ ಹೋದ್ರೆ ಓಡಾಡಕ್ಕೂ ಜಾಗ.
ಓಡಾಡೋಕ್ಕೂ ಜಾಗ ಇರಲ್ಲ ಇನ್ನೊಂದು 2 ದಿನ ಹೋದರೆ. ಯಾಕೆ ಹೇಳ್ರಿ, ಅಷ್ಟು ಗಿಡ ಮರಗಳೆಲ್ಲ ಪಕ್ಕಕ್ಕೆ ಬರ್ತವೆ. ಹಾಂ, ಇಷ್ಟಕ್ಕೊಂದು ಗಿಡ ಮರ ಬೆಳ್ಕೊಂಡಿದ್ದಾವೆ. ಇಲ್ಲಿ ಯಾವುದೋ ಒಂದು ದೇವಸ್ಥಾನ ಇದೆ, ದೇವಸ್ಥಾನ ಮುಚ್ಚೋಗಿದೆ ಆಲ್ರೆಡಿ. ಹಾಂ, ಒಳಕ್ಕಂತೂ ನಮ್ಮ ತಾಯಣ್ಣಗೂ ನಾನಂತೂ ಹೋಗಲ್ಲ, ಯಾಕಂದ್ರೆ ಅಷ್ಟು ಭಯವಾಗಿದೆ. ಅಲ್ಲಿ ಸಿಂಬಲ್ ಕಾಣ್ತಾಯಿದೆ, ಒಂದು ವಿನಾಯಕ ವಿಗ್ರಹ ಅನಿಸುತ್ತೆ ಒಳಗಿರೋದು. ಬಂದ್ಬಿಟ್ಟು ಅಲ್ಲಿ ಆನೆ ಸಿಂಬಲ್ಸ್ ಎರಡಿದ್ದಾವೆ, ವಿನಾಯಕ ಇದೆ, ಇಲ್ಲ ಶಿವ ಅನಿಸುತ್ತೆ, ವಿನಾಯಕ ಇಲ್ಲ ಶಿವ ಎರಡರಲ್ಲಿ ಒಂದು ಕಾಣ್ತಾ ಇದೆ ನನಗೆ. ಇದು ನೋಡ್ರಿ ಎಷ್ಟು ಹಾಳು ಬಿದ್ದೋಗಿದೆ ದೇವಸ್ಥಾನ ಅಂತಂದು. ಓ, ಇಲ್ಲೇನೋ ಏನೋ ಕೆಲಸ, ಹಂದಿ ಕೆದ್ರಿರೋದಲ್ವ. ಇದು ನೋಡ್ತಾ ಇದ್ರೆ ಒಂಥರ ಪ್ರೊಸರ್ ಥರ ಕಾಣುತ್ತೆ. ಎಲ್ಲ ಹಾಳು ಬಿದ್ದೋಗಿದೆ ಆಲ್ರೆಡಿ. ಮೇಂಟೆನೆನ್ಸ್ ಅಂತೂ ಆಗಲ್ಲ, ಇನ್ನೇನು ಕಷ್ಟ ಮೇಂಟೆನೆನ್ಸ್ ಮಾಡೋದು. ಯಾಕಂದರೆ ಮೇಂಟೆನೆನ್ಸ್ ಮಾಡ್ಬೇಕಂದ್ರೆ ಕೋಟಿಗಟ್ಟಲೆ ಹಾಕ್ಬೇಕು, ನಮ್ಮ ಹತ್ರ ದುಡ್ಡಿಲ್ಲ. ಸರ್ಕಾರದವ್ರು ಇಷ್ಟ ಇದ್ದರೆ ಹಾಕ್ಬಿಡ್ರಿ, ಕಷ್ಟ ಆದರೆ ಬಿಟ್ಬಿಡ್ರಿ ಅಷ್ಟೇ. ನಾವು ಹೇಳೋಷ್ಟು ಹೇಳ್ತೀವಿ.
ಕಷ್ಟ ಆಗಿರೋದಕ್ಕೆ ಬಿಟ್ಟಿರೋದು.
ಹೌದು, ಕಷ್ಟ ಆಗಿರೋದಕ್ಕೆ ಬಿಟ್ಟಿರೋದು, ಇಷ್ಟ ಆಗಿದ್ರೆ ಮಾಡ್ತಾಯಿದ್ರು. ಅದೇ ಇಲ್ಲಿ ಕೋಟಿ ದುಡ್ಡು ಬರ್ತಾ ತಂದಿದ್ರೆ ಒಂದು 20,000 ಸುರಿದು ಬಿಡೋರು, ಇಲ್ಲಿ ಒಂದು ಕೋಟಿ ದುಡ್ಡು ತಗೊಂಬಿಡೋರು. ನೋಡ್ರಿ, ಇವೆಲ್ಲ ವಾಸ ಮಾಡಿರೋದಕ್ಕೆ ಮಡಿಕೆಗಳು ಇವೆಲ್ಲ ಇನ್ನು ಬೇಜಾನ್ ಬಿದ್ದಿದ್ದಾವೆ. ಹಾಂ, ಈಗ ಬಂದಿದ್ದೀವಿ ಆಲ್ರೆಡಿ ಅರಮನೆ ಹತ್ರ. ನೋಡ್ರಿ ಎಷ್ಟಕ್ಕೊಂದು ಎಲ್ಲ ಮಡಿಕೆಗಳೆಲ್ಲ ಬಿದ್ದಿದ್ದಾವೆ. ಇನ್ನು ಇಂತಿಂಥ ಒಳ್ಳೊಳ್ಳೆ ಕಂಟೆಂಟ್ಗಳು ಬೇಕಂದರೆ ಸಬ್ಸ್ಕ್ರೈಬ್ ಮಾಡಿ, ನಿಮಗೋಸ್ಕರ ಮಾಡಾಕ್ತೀನಿ. ಆದರೆ ಫಾಲೋ Instagram ಲ್ಲಿ ಇದ್ದೀನಿ ನಾನು. ಇದೊಂದೇ ಥರದ ವೀಡಿಯೋ ಹಾಕಲ್ಲ, ನಾನಾ ಥರ ವೀಡಿಯೋನೂ ಹಾಕ್ತೀನಿ. ಇವತ್ತಿನ ಫಸ್ಟ್ ಟೈಮ್ ಹಿಂಗೆ ಮಾಡ್ತಾಯಿದ್ದೀನಿ. ಇದು ಅರಮನೆ. ಅರಮನೆಗೆ ಹೆಂಗೆ ಹೋಗ್ಬೇಕು? ಒಳಗಡೆಗೆ ಹೋಗ್ಬೇಕಲ್ವಾ? ಅರಮನೆ ಒಳಗಡೆಗೆ ಹೋಗೋಣ, ತೋರಿಸ್ತೀನಿ ಅದನ್ನು. ಅರಮನೆ ಇದು ಕಾಣ್ತಿದೆಯಲ್ಲ, ಇದೇ ಅರಮನೆ. ಇದ್ರ ಒಳಗಡೆ ಏನಿದೆ ಅಂತ ತೋರಿಸ್ತೀನಿ, ಏನಿಲ್ಲ ಅಂತಂದು ತೋರಿಸ್ತೀನಿ. ಎಲ್ಲಿಗೆ ಹೋಗ್ತಿದೀವಪ್ಪ, ಅಷ್ಟು ಭಯ ಆಗ್ತಾಯಿದೆ ನೋಡ್ರಿ. ಈ ಥರ ಇದೆ, ತೋರಿಸ್ಬೇಕಂತ ನಿಮಗೆ ಏನೋ ಒಂದು ಯೂಟ್ಯೂಬಲ್ಲಿ ನಾನು ಕಂಟೆಂಟ್ನ ತೆಗ್ದು ಬಿಸಾಡಬೇಕು ಅಂತ ಬಂದಿದ್ದೀನಿ.
ಈ ಜಾಗ ಮಾತ್ರ ಕ್ರೇಜಿಯಾಗಿದೆ ನೋಡ್ ಗುರು, ಯಾವ ಥರ ಇದೆ. ನೀವು ನೋಡೋಕ್ಕೆ ಈ ಪ್ಲೇಸಿಗೆ ಬರಬೇಕು ಗುರು. ಇಂಥವನ್ನೆಲ್ಲ ಮಿಸ್ ಮಾಡ್ಕೊಬೇಡಿ, ಯಾಕಂದರೆ ಪ್ರತಿ ಕ್ಷಣವೂ ಈ ಜಾಗ ಸಿಗಲ್ಲ. ಈ ಥರ ಜಾಗ ಸಿಗ್ಬೋದು, ಈ ಪ್ಲೇಸ್ ಇದೆಯಲ್ಲ, ಈ ನೇಚರು ಯಾವತ್ತೂ ಸಿಗಲ್ಲ.
ಕುಡಿದ್ರೆ ನಮ್ಮಲ್ಲಿರೋ ಕಾಯಿಲೆಗಳು ಎಷ್ಟೋ ದೂರ ಹೋಗ್ಬಿಡುತ್ತವೆ. ಓ, ಎಲ್ಲಿ ನೋಡಿ ಚೌಕಾಬಾರ. ಇದು ಆ್ಯಕ್ಚುಲಿ ಚೌಕಾಬಾರ ಅಂದ್ಕೊಂಡಿದ್ದಾರೆ ಅಷ್ಟೇ, ಚೌಕಾಬಾರ ಅಲ್ಲ ಇದು. ಇದು ರೂಟ್ ಮ್ಯಾಪ್. 1 2 3 4 1 5 1 6 7 7, ಈ ಕಡೆ 7 7 14 ರೌಂಡ್ ಚಿಹ್ನೆ. ಇದು ನನಗೆ ಗೊತ್ತಾಗ್ತಾ ಇಲ್ಲ ಅಂಕಲ್, ಇದ್ರ ಒಳಗೆ ಅಲ್ವಾ? ಆಗ ಇದ್ರಾಗ ಹೋಗ್ಬೇಕು. ಈ ಥರ ಬಂಡೆಗಳಿದ್ದಾವೆ, ಮೆಟ್ಲಿ ಈ ಥರ ಮೆಟ್ಲಿದ್ರೆ ಯಾರು ತಾನೇ ಹೋಗ್ತಾರೆ ಹೇಳಿ? ಒಂದು ಸ್ವಲ್ಪ ಸ್ಟ್ಯಾಂಡರ್ಡ್ ಇರ್ಬೇಕಣ್ರಿ. ಅಯ್ಯೋ, ಇದು ಎಷ್ಟು ಚೆನ್ನಾಗಿದೆ, ಆದರೆ ಹತ್ತೋದಕ್ಕೆ ಹೋಗೋಕ್ಕೆ ಆಗಲ್ಲ. ಎಂಟ್ರೆನ್ಸ್ ಇದ್ದಾನು ನೋಡ್ತಾನೆ ಬರ್ತಿದ್ದೀನಿ, ಗಿಡ ಮರ ಸುತ್ತಾ ಇದೆ. ಯಾರನ್ನ ಟೂರಿಸಮ್ ಬರ್ರಿ ಅಂದರೆ ಯಾರು ತಾನೇ ಬರ್ತಾರೆ ಹೇಳಿ? ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಿ, ಬಂದವ್ರಿಗೆ 10 15 ರೂಪಾಯಿ 20 ರೂಪಾಯಿನೋ ಅಂತ ದುಡ್ಡು ಕಲೆಕ್ಟ್ ಮಾಡಿ, ಆ ದುಡ್ಡಲ್ಲೇ ಇಂಪ್ರೂವ್ಮೆಂಟ್ ಮಾಡಿ. ಯಾಕೆ ಮಾಡೋಕ್ಕಾಗಲ್ಲ? ನಾನೇನಾದ್ರು ಸ್ವಂತ ಅಂದರೆ ಏನಾದ್ರು ಒಂದು ವ್ಯವಸ್ಥೆ ಮಾಡ್ತಾಯಿದ್ದೆ. ಏನು ಮಾಡಲಿ, ನನಗೆ ಇಲ್ಲಿದ್ದ ಒಂದು 30 ಇಲ್ಲ ಒಂದು 25 ಕಿಲೋಮೀಟ್ರನ ಆಗುತ್ತೆ. ಅಲ್ಲಿದ್ದ ಬಂದ್ಬಿಟ್ಟು ಇಲ್ಲಿ ಜಾಂಡ ಹೊಡೋಕ್ಕಾಗಲ್ಲ ನನಗೆ. ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ. ತುಂಬಾ ನೀವು ನೆಗ್ಲೆಕ್ಟ್ ಮಾಡಿದ್ದಾರೆ ಈ ಜಾಗನ. ಇದ್ರ ಬಗ್ಗೆ ತೋರ್ಸೋದಕ್ಕೆ ನೋಡಪ್ಪ ಎಷ್ಟು ಸಖತ್ತಾಗಿದೆ ಜಾಗ, ಎಲ್ಲ ಬಿದ್ದೋಗಿದೆ, ಒಂದು ಕ್ಲೀನಿಂಗ್ ಇಲ್ಲ, ಇನ್ನೊಂದಿಲ್ಲ. ಹೋಗ್ರಿ, ಇಂಪ್ರೂವ್ಮೆಂಟ್ ಐತೆ ಇಲ್ಲಿ, ಚೆನ್ನಾಗಿದೆ ಅಂದರೆ ಯಾವ ನನ್ನ ಮಗ ಬರ್ತಾನೆ? ಯಾವನೂ ಬರಲ್ಲ. ಫಸ್ಟ್ ಇಂಪ್ರೂವ್ಮೆಂಟ್ ಮಾಡೋದು ಕಲ್ತ್ಕೊಳ್ರಿ, ಯಾರನ್ನಾಗಿರಲಿ. ಇದ್ರ ಬಗ್ಗೆ ಯಾರಾದರೂ ನೋಡ್ರಿ ವಿಡಿಯೋ, ನೀವೇ ನೋಡ್ರಿ. ಹೋಗೋಕನ್ನಾಗುತ್ತಾ? ಕೋಟೆ ಬಿದ್ದಿದೆ, ಯಾಕೆ ಹೇಳು? ನೆಗ್ಲೆಕ್ಟು, ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಡಿಲ್ಲ. ಅದೇ ಈ ಜಾಗದಾಗ 20 ರೂಪಾಯಿ 10 ರೂಪಾಯಿ ದುಡ್ಡು ಬರುತ್ತೆ ಅಂದರೆ ಎಲ್ಲರೂ ತಲೆ ಕೆಡಿಸ್ಕೊತೀರ. ಅಯ್ಯೋ.